ನಮಸ್ಕಾರ ಬಂಧುಗಳೇ, ನಾನು ಹರ್ಷಿತ್. ಬಂಧುಗಳೇ, ವಯನಾಡ್ ದುರಂತದ ಭೀಕರತೆಯನ್ನು ನೋಡಿದರೆ ಎಂತಹವರಿಗಾದರೂ ಮೈ ಜುಮ್ಮೆನ್ನುತ್ತೆ. ಮನುಷ್ಯ ತನ್ನ ಶಕ್ತಿಯನ್ನು ಮೀರಿ ಪ್ರಕೃತಿಗೆ ಏನೆಲ್ಲ ಮಾಡುತ್ತಾನೋ ಅದರ ಹತ್ತು ಪಟ್ಟು ಪ್ರಕೃತಿ ನಮಗೆ ಪಾಠ ಕಲಿಸುತ್ತದೆ ಎಂಬುದಕ್ಕೆ ನಮ್ಮ ಕೇರಳದ ವಯನಾಡು ಸಾಕ್ಷಿಯಾಗಿದೆ. ವಯನಾಡು ಈಗ ನೀರವ ಮೌನ. ಬರೀ ನೀರು ಹರಿಯುವ ಶಬ್ದ ಬಿಟ್ಟರೆ ಬೇರೇನೂ ಇಲ್ಲ. ನೀರಲ್ಲಿ ರಾಶಿ ರಾಶಿ ಹೆಣಗಳು ತೇಲಿ ಬರುತ್ತಿದೆ. ಇದನ್ನು ನೋಡಿದಾಗ ಮೈ ಜುಮ್ಮೆನ್ನುತ್ತೆ. ವಯನಾಡು ಪ್ರಕೃತಿ ಸೌಂದರ್ಯದಿಂದ ಮಿಂಚುತ್ತಿದ್ದು ಈಗ ಬರೀ ಸ್ಮಶಾನದಂತಾಗಿದೆ. ಅಲ್ಲಿ ಮೃತಪಟ್ಟವರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದೆ. ಮೊನ್ನೆ ಎಪ್ಪತ್ತು ಇತ್ತು, ಇವತ್ತು ಮುನ್ನೂರು ಆಗಿದೆ. ಇನ್ನು ಮೃತಪಟ್ಟವರ ಸಂಖ್ಯೆ ಎಷ್ಟಕ್ಕೆ ಏರುತ್ತೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಇನ್ನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ವಯನಾಡಿನಲ್ಲಿ ಮನೆಗಳು, ಮರಗಳು, ಕಟ್ಟಡಗಳು ಎಲ್ಲವೂ ಚಲ್ಲಾಪಿಲ್ಲಿಯಾಗಿದೆ, ಕುಸಿದು ನೆಲಸಮಾನವಾಗಿದೆ. ಇದರ ಅಡಿಯಲ್ಲಿ ಇನ್ನೂ ಎಷ್ಟು ಜನ ಸಿಲುಕಿರಬಹುದು ಎಂಬುದನ್ನು ಕಾದು ನೋಡಬೇಕಷ್ಟೇ. ಈಗ ಸದ್ಯಕ್ಕೆ ಇನ್ನೂರ ನಲವತ್ತು ಮಂದಿ ಸಿಲುಕಿರಬಹುದು ಎಂದು ಅಂದಾಜಿಸಲಾಗಿದೆ. ಈಗ ಈ ಮಣ್ಣಿನಡಿ ಸಿಲುಕಿದವರ ಪತ್ತೆಗಾಗಿ ಎಸ್ ಡಿ ಆರ್ ಎಫ್ ಮತ್ತು ಎನ್ ಡಿ ಆರ್ ಎಫ್ ತಂಡಗಳು ನಿರಂತರವಾಗಿ ತಮ್ಮ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಅಲ್ಲಿ ಹತ್ತಕ್ಕೂ ಹೆಚ್ಚು ಜೆ ಸಿ ಬಿಗಳನ್ನು ಬಳಸಿ ದೊಡ್ಡ ಕಲ್ಲುಗಳು, ಕೆಸರು ಇವುಗಳನ್ನು ತೆರವು ಮಾಡಲು ಬಳಸಲಾಗಿದೆ. ಈ ಕಾರ್ಯಾಚರಣೆಯು ಸದ್ಯಕ್ಕೆ ಮುಗಿಯುವ ಹಂತದಲ್ಲಿ ಇಲ್ಲ ಅನಿಸುತ್ತೆ, ಯಾಕಂದರೆ ಅಂತಹ ಭೀಕರತೆ ಅಲ್ಲಿ ಇದೆ. ಇನ್ನು ಈ ಕಾರ್ಯಾಚರಣೆಯು ಹದಿನೈದು ದಿನ ನಡೆಯಬಹುದು. ಈ ದುರಂತದಲ್ಲಿ ಎಷ್ಟು ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಪಾಪ ಸುಖ ಶಾಂತಿಯಲ್ಲಿ ರಾತ್ರಿ ಊಟ ಮಾಡಿ ಮಲಗಿದವರು ಬೆಳಗ್ಗೆ ದೇವರ ಪಾದವನ್ನು ಸೇರುವಂತಾಗಿದೆ. ಪಾಪ ಆ ಊರಲ್ಲಿದ್ದ ಮಕ್ಕಳು ಎಷ್ಟೆಲ್ಲ ಕನಸು ಕಂಡು ಮಲಗಿದ್ದಾರೋ ಆ ದೇವರೇ ಬಲ್ಲ. ಬಂಧುಗಳೇ, ನಿಮಗೇನನಿಸ್ತದೋ ಅದನ್ನು ಕಮೆಂಟ್ ಮೂಲಕ ಮೆನ್ಷನ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.